Hi all, welcome back to my channel. So ಇವತ್ತು ನಾನು ಒಂದು ಬ್ಯೂಟಿಫುಲ್ ಆದ ಫೇಶಿಯಲನ್ನು ತೊಗೊಂಬಂದಿದ್ದೀನಿ. ಎವ್ರಿ ಟೈಮ್ ನಾನು ಹೋಮ್ ರೆಮಿಡಿನ ತೋರಿಸ್ತಾ ಇರ್ತೀನಲ್ವ, ಸೊ ಅದೇ ರೀತಿ ಇವತ್ತು ಕೂಡ Beetroot ಫೇಶಿಯಲ್ನ ತೊಗೊಂಬಂದಿದ್ದೀನಿ. ಸೊ ಫಸ್ಟ್ ಬಂದುಬಿಟ್ಟು ಹಾಲಲ್ಲಿ Beetroot ಜ್ಯೂಸನ್ನು ಮಿಕ್ಸ್ ಮಾಡಿಕೊಂಡು ಇದು ಕ್ಲೆನ್ಸಿಂಗ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬೀಟ್ರೂಟ್ಗೆ ಕಾಫಿ ಪುಡಿ ಆ್ಯಡ್ ಮಾಡಿಬಿಟ್ಟು ಸ್ಕ್ರಬ್ಬಿಂಗ್ಗೆ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಬೀಟ್ರೂಟ್ಗೆ ಸ್ವಲ್ಪ ಮೊಸರು, ಸ್ವಲ್ಪ ಅರಿಶಿನ ಯೂಸ್ ಮಾಡಿಬಿಟ್ಟು ಇದು ಫೇಸ್ ಪ್ಯಾಕಿಗೆ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಓಟ್ಸಲ್ಲಿ Beetroot ಜ್ಯೂಸನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಮಸಾಜಿಂಗ್ಗೆ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ಬಂದುಬಿಟ್ಟು cleansing, scrubbing, massaging and face pack ನಾಲ್ಕನ್ನು ಕೂಡ ಈಗ ರೆಡಿ ಮಾಡಿದ್ದೀನಿ. ಈಗ ಪ್ರಾಸೆಸ್ ಸ್ಟಾರ್ಟ್ ಮಾಡೋಣ. ಸೊ ನಾನು ಫಸ್ಟ್ ಬಂದುಬಿಟ್ಟು ಈ ಕಾಟನ್ ಪ್ಯಾಡನ್ನು ಇದರಲ್ಲಿ ಡಿಪ್ ಮಾಡಿ ನಾನು ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಒನ್ ಟೈಪು, ಆ್ಯಂಡ್ ಇನ್ನೊಂದು ಟೈಪು ಕೂಡ ತೋರಿಸ್ತೀನಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋ ವಿಧಾನವನ್ನು. ಸೊ ಫಸ್ಟ್ ನಾನು ಒಂದು ಕಾಟನ್ ಪ್ಯಾಡಿಂದ ಕ್ಲೀನಾಗಿ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಡರ್ಟ್ ಆಗಿರ್ಬೋದು ಅಥವಾ ನಾನು ಹಚ್ಕೊಂಡಿರೋ ಫೌಂಡೇಶನ್ ಆಗಿರ್ಬೋದು, ಎಲ್ಲ ಕೂಡ ಈ ಹಾಲಿಂದ ರಿಮೂವ್ ಮಾಡ್ತಾ ಇದ್ದೀನಿ. ಹಾಲು ಆ್ಯಂಡ್ Beetroot ಕಾಂಬಿನೇಷನ್ ತುಂಬ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಥರ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಡೈರೆಕ್ಟ್ Beetroot ಜ್ಯೂಸ್ ಮತ್ತು ಹಾಲು ಎರಡು ಮಿಕ್ಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ನ ಫೇಸ್ಗೆ ರಬ್ ಮಾಡಿಬಿಟ್ಟು ನಾವು ಈ ಥರ ಸ್ಕ್ರಬ್ ಮಾಡಿ ಆಮೇಲೆ ಕಾಟನ್ ಪ್ಯಾಡಿಂದ ಒರೆಸ್ಕೋಬೋದು. ಸೊ ಬೀಟ್ರೂಟಲ್ಲಿ ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಇರೋದ್ರಿಂದ Beetroot ಜ್ಯೂಸು ತುಂಬಾ ಒಳ್ಳೆಯದು ಸ್ಕಿನ್ಗೆ. ಆ್ಯಂಡ್ ಸ್ಕಿನ್ಗೆ ತುಂಬ ಗ್ಲೋ ಮಾಡುತ್ತೆ, ಗ್ಲೋಯಿಂಗ್ ಸ್ಕಿನ್ನನ್ನು ಮಾಡುತ್ತೆ. ಆ್ಯಂಡ್ ಆಲ್ಸೋ ನಮಗೆ ಡಾರ್ಕ್ ಸ್ಪಾಟ್ಸ್ ಏನಾದರೂ ಇದ್ದರೆ ಕಡಿಮೆ ಮಾಡುತ್ತೆ, ಕ್ರಮೇಣ ಕಡಿಮೆ ಮಾಡುತ್ತೆ. ಆ್ಯಂಡ್ ಸ್ಕಿನ್ನ ಕೂಡ ಹೈಡ್ರೇಟಾಗಿ ಮಾಡುತ್ತೆ. ಆ್ಯಂಡ್ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ಪ್ರೊಟೆಕ್ಷನನ್ನು ಕೊಡುತ್ತೆ, ಡಾರ್ಕ್ ಸರ್ಕಲ್ಸ್ನ ಕೂಡ ಕಡಿಮೆ ಮಾಡುತ್ತೆ. ಆ್ಯಂಡ್ ಆ್ಯಕ್ನೆಸ್ನ ಕೂಡ ಇದು ತುಂಬಾ ಕಡಿಮೆ ಮಾಡುತ್ತೆ. ಆ್ಯಂಡ್ ಕಾಫಿ ಪೌಡರ್ ಕೂಡ ನಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕ್ ಸರ್ಕಲ್ಸ್ನ, ಪಿಂಪಲ್ಸ್ನ ರೆಡ್ಯೂಸ್ ಮಾಡುತ್ತೆ ಆ್ಯಂಡ್ UV protection ಮಾಡುತ್ತೆ. ಇದು ಎಲ್ರಿಗೂ ಗೊತ್ತಿರಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು Beetroot ವಿತ್ ಓಟ್ಸ್ ಮಿಕ್ಸ್ ಮಾಡೋದ್ರಿಂದ ಇದು ನ್ಯಾಚುರಲಾಗಿ ಮಾಯ್ಶ್ಚರ್ ಮಾಡುತ್ತೆ ಸ್ಕಿನ್ನನ್ನು, ಹಾಗೆಯೇ ಸ್ಕಿನ್ ಕಾಲಜಿನ್ನ ಪ್ರೊಡಕ್ಷನ್ ಜಾಸ್ತಿ ಮಾಡುತ್ತೆ ಆ್ಯಂಡ್ ಸ್ಕಿನ್ನ ಬೂಸ್ಟ್ ಮಾಡುತ್ತೆ ಆ್ಯಂಡ್ ನ್ಯಾಚುರಲ್ ಕ್ಲೆನ್ಸಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಕಿನ್ ಎಕ್ಸ್ಫೋಲಿಯೇಷನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. Beetroot ಕೂಡ ಅಷ್ಟೇ ಸ್ಕಿನ್ ಎಕ್ಸ್ಫೋಲಿಯೇಷನ್ಗೆ ಯೂಸ್ ಆಗುತ್ತೆ. ಆ್ಯಂಡ್ ಎಕ್ಸೆಸ್ ಆಯಿಲ್ ಏನಾದರೂ ಇದ್ದರೂ ಕೂಡ ರಿಮೂವ್ ಮಾಡುತ್ತೆ. And skin itchingness, especially skin itchingness problem ಇರೋರಿಗೆ ಓಟ್ಸ್ ತುಂಬಾ ಒಳ್ಳೆಯದು ನಿಜವಾಗ್ಲೂ. And oats and honey mix ಕೂಡ ತುಂಬಾ ಒಳ್ಳೆಯದು. ಎರಡೂ ಕೂಡ ತುಂಬ ಒಳ್ಳೆಯದು ಸ್ಕಿನ್ಗೆ. ಆ್ಯಂಡ್ ಇದು ಸ್ಕಿನ್ನನ್ನು ಬ್ರೈಟ್ ಕೂಡ ಮಾಡುತ್ತೆ. ಆ್ಯಂಡ್ ನಮಗೇನಾದರೂ ಡಿಸ್ಕಲರೇಷನ್ ಇದ್ರೂ ಕೂಡ ಅದು ಕ್ರಮೇಣವಾಗಿ ಕಡಿಮೆ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ನಾನು ಈ Beetroot ಮತ್ತು ಓಟ್ಸಿಂದ ನಾನು ಸ್ವಲ್ಪ ವಾಟರ್ ಮಿಕ್ಸ್ ಮಾಡಿಕೊಂಡು ಮಸಾಜನ್ನು ಮಾಡ್ತಾಯಿದ್ದೆ, because oats ಬೇಗನೆ ಡ್ರೈ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ವಾಟ್ರನ್ನ ಮಿಕ್ಸ್ ಮಾಡಿಕೊಂಡು ನನಗೆ ಗೊತ್ತಿರೋ ಕೆಲವೊಂದು ಮಸಾಜಿಂಗ್ ಪಾಯಿಂಟ್ಸನ್ನು ಮಸಾಜ್ ಮಾಡಿಕೊಂಡೆ. ನೆಕ್ಸ್ಟ್ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತಿದ್ದೀನಿ. ಇದರಲ್ಲಿ turmeric, beetroot juice and curd ಮೂರೂ ಮಿಕ್ಸ್ ಮಾಡ್ಕೊಂಡಿದ್ದೆ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಟರ್ಮರಿಕ್ ನಮ್ಮ ಸ್ಕಿನ್ಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ವರ್ಕ್ ಮಾಡುತ್ತೆ. ಆ್ಯಂಡ್ ಕರ್ಡು ಕೂಡ ಅಷ್ಟೇ, ಕರ್ಡಿಂದ ತುಂಬಾ ಬೆನಿಫಿಟ್ಸ್ ಇದೆ, because ಕರ್ಡಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ. ಸೊ ಇವೆಲ್ಲ ಕೂಡ ತುಂಬ ಒಳ್ಳೆಯದು ಸ್ಕಿನ್ಗೆ. ಸೊ ನನ್ನ ಸ್ಕಿನ್ನು ಈಗ ಸ್ವಲ್ಪ ಶೈನಿ ಆಗಿ ಆ್ಯಂಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು 7 ಡೇಸ್ ಚಾಲೆಂಜ್ ಆಗಿ ನಾವು ತೊಗೋಬೋದು. ಸೊ ಈ ಥರ ಮಾಡಿ ನೋಡಿ, ರೆಗ್ಯುಲರ್ ಆಗಿ ಆಗುವಂತಹ ಚೇಂಜಸ್ಸನ್ನು ನೀವು ಅಬ್ಸರ್ವ್ ಮಾಡ್ತೀರಾ.
ಸೊ ನಿಮ್ಮ ಸ್ಕಿನ್ನಲ್ಲಿ.
ಹೋಪ್ಫುಲಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಅಂತ ತಿಳ್ಕೊತೀನಿ ಆ್ಯಂಡ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. If in case ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ವಿಡಿಯೋ ಹೇಗಿತ್ತು ಏನು ಅನ್ನೋದನ್ನು ಕಮೆಂಟಲ್ಲಿ ತಪ್ಪದೇ ಹೇಳಿ. ನಾನು ಮತ್ತೆ ಸಿಗ್ತೀನಿ. ಬಾಯ್.